ನಮಸ್ಕಾರ. ನಾವು ದಿನಾ ತಿನ್ನೋ ಅನ್ನ ಇದೆಯಲ್ವಾ, ಅದೇ ಅಕ್ಕಿ. ಈಗ ಅಮೆರಿಕ ಮತ್ತು ಭಾರತದ ನಡುವೆ ಒಂದು ದೊಡ್ಡ ವ್ಯಾಪಾರ ಯುದ್ಧಕ್ಕೆ ಕಾರಣ ಆಗ್ತಿದೆ ಅಂದ್ರೆ ನಂಬೋಕಾಗುತ್ತಾ? ಹೌದು, ಬನ್ನಿ ಈ ಅಕ್ಕಿ ವಿವಾದದ ಹಿಂದಿನ ಅಸಲಿ ಕತೆ ಏನು ಅಂತ ತಿಳ್ಕೊಳ್ಳೋಣ. ಹಾಗಾದ್ರೆ ಒಂದು ಚಿಕ್ಕ ಧಾನ್ಯದ ಮೇಲಿನ ತೆರಿಗೆ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಆರ್ಥಿಕ ಶಕ್ತಿಗಳನ್ನೇ ಅಲುಗಾಡಿಸೋಕೆ ಸಾಧ್ಯನಾ? ಇದು ಬರೀ ವ್ಯಾಪಾರದ ಮಾತಲ್ಲ ನೋಡಿ, ಇದು ಎರಡು ದೇಶಗಳ ಆರ್ಥಿಕ ಸಾರ್ವಭೌಮತ್ವದ ಪ್ರಶ್ನೆ. ಗ್ಲೋಬಲ್ ಮಾರ್ಕೆಟ್ನಲ್ಲಿ ತಮ್ಮ ಸ್ಥಾನ ಏನು ಅನ್ನೋದರ ಬಗ್ಗೆನೂ ಇದೆ. ಬನ್ನಿ, ಇದನ್ನೇ ನಾವು ಇವತ್ತು ವಿವರವಾಗಿ ನೋಡೋಣ. ಸರಿ, ಹಾಗಾದ್ರೆ ಗಲಾಟೆ ಶುರುವಾಗಿದ್ದಾದ್ರೂ ಎಲ್ಲಿಂದ? ಈ ಸಂಘರ್ಷದ ಅಸಲಿ ಮೂಲ ಕಾರಣ ಏನು? ಅದನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಈ ಇಡೀ ವಿವಾದಕ್ಕೆ ಕಿಡಿ ಹಚ್ಚಿದ್ದೇ ಅಮೆರಿಕ. ಅವ್ರು ಹೇಳಿದ್ದೇನು ಅಂದ್ರೆ, ಭಾರತದಿಂದ ಬರುವ ಅಕ್ಕಿ ಮೇಲೆ ನಾವು ಹೆವಿ ಟ್ಯಾಕ್ಸ್ ಅಂದ್ರೆ ಸುಂಕ ಹಾಕ್ತೀವಿ ಅಂತ ಒಂದು ಬೆದರಿಕೆ ಹಾಕಿದ್ದಾರೆ. ಇದು ಸುಮ್ಮನೆ ಒಂದು ಟ್ರೇಡ್ ಪಾಲಿಸಿ ಅಲ್ಲ, ಇದು ನೇರವಾಗಿ ಭಾರತದ ಎಕಾನಮಿ ಮೇಲೆ ಪ್ರೆಷರ್ ಹಾಕೋಕ್ ಮಾಡ್ತಿರೋ ಒಂದು ಪ್ಲಾನ್. ಅಂದಾಗೆ ಈ ಸುಂಕ ಅಥವಾ ಟ್ಯಾರಿಫ್ ಅಂದ್ರೆ ಏನಪ್ಪಾ? ಸಿಂಪಲ್ ಆಗಿ ಹೇಳೋದಾದ್ರೆ ಒಂದು ದೇಶ ಬೇರೆ ದೇಶದಿಂದ ಬರುವ ವಸ್ತುಗಳ ಮೇಲೆ ಹಾಕೋ ಟ್ಯಾಕ್ಸ್ ಅಷ್ಟೇ. ಇದನ್ನ ಯಾಕೆ ಹಾಕ್ತಾರೆ ಅಂದ್ರೆ ತಮ್ಮ ದೇಶದ ಕಂಪನಿಗಳನ್ನ ಉಳಿಸೋಕೆ ಅಥವಾ ದುಡ್ಡು ಮಾಡೋಕೆ. ಆದ್ರೆ ಇಲ್ಲಿ ಇದನ್ನ ಒಂದು ಆರ್ಥಿಕ ಅಸ್ತ್ರದ ರೀತಿ ಬಳಸಲಾಗ್ತಿದೆ. ಸರಿ, ಅಮೆರಿಕಾದ ಈ ವಾರ್ನಿಂಗ್ ಯಾಕೆ ಇಷ್ಟೊಂದು ಇಂಪಾರ್ಟೆಂಟ್? ಯಾಕಂದ್ರೆ ಗ್ಲೋಬಲ್ ರೈಸ್ ಮಾರ್ಕೆಟಲ್ಲಿ ಭಾರತದ್ದೇ ದರ್ಬಾರ್. ಈ ಬೆದರಿಕೆ ನೇರವಾಗಿ ಭಾರತದ ಆ ಪ್ರಾಬಲ್ಯಕ್ಕೆ ಸವಾಲಾಗ್ತಿದೆ. ಹಾಗಿದ್ರೆ ಭಾರತದ ಅಸಲಿ ಶಕ್ತಿ ಏನು? ಈ ಬೆದರಿಕೆಯಿಂದ ಏನಾಗ್ಬಹುದು? ಬನ್ನಿ ನೋಡೋಣ. ಮೊದಲನೇದಾಗಿ ಒಂದು ವಿಷಯ ಸ್ಪಷ್ಟವಾಗಿರಬೇಕು. ಇಡೀ ಜಗತ್ತಲ್ಲೇ ಅಕ್ಕಿಯನ್ನ ಅತಿ ಹೆಚ್ಚು ರಫ್ತು ಮಾಡೋ ದೇಶ ಅಂದ್ರೆ ಅದು ನಮ್ಮ ಭಾರತ. ಇದರ ಅರ್ಥ ಜಗತ್ತಿನ ಅದೆಷ್ಟೋ ದೇಶಗಳ ಹೊಟ್ಟೆ ತುಂಬಿಸೋದ್ರಲ್ಲಿ ಭಾರತದ ಪಾತ್ರ ತುಂಬಾನೇ ದೊಡ್ಡದು. ಈ ನಂಬರ್ ನೋಡಿ, 40%, 40% ಅಂದ್ರೆ ಏನರ್ಥ? ಜಗತ್ತಿನಲ್ಲಿ ಮಾರಾಟ ಆಗೋ ಪ್ರತಿ 100 ಕೆಜಿ ಅಕ್ಕಿಯಲ್ಲಿ 40 ಕೆಜಿ ಭಾರತದಿಂದಲೇ ಹೋಗಿರುತ್ತೆ. ಇದು ಸುಮ್ಮನೆ ವ್ಯಾಪಾರ ಅಷ್ಟೇ ಅಲ್ಲ, ಗ್ಲೋಬಲ್ ಫುಡ್ ಸಪ್ಲೈ ಚೈನ್ನ ಕಂಟ್ರೋಲ್ ಭಾರತದ ಕೈಲಿದೆ ಅನ್ನೋದನ್ನ ತೋರಿಸುತ್ತೆ. ಹಾಗಿದ್ರೆ ಇಷ್ಟೊಂದು ದೊಡ್ಡ ಮಾರ್ಕೆಟ್ ಶೇರ್ ಇಟ್ಕೊಂಡು ಭಾರತ ಸುಮ್ಮನೆ ಅಮೆರಿಕದ ಒತ್ತಡಕ್ಕೆ ಬಗ್ಗುತ್ತಾ? ಖಂಡಿತ ಇಲ್ಲ. ಯಾಕಂದ್ರೆ ಭಾರತಕ್ಕೆ ತನ್ನದೇ ಆದ ಒಂದು ಗ್ಲೋಬಲ್ ಸೇಫ್ಟಿ ನೆಟ್ ಇದೆ. ಅದೇ ಅದರ ರಕ್ಷಣಾ ಕವಚ. ಅದು ಹೇಗೆ ಅಂತ ನೋಡೋಣ ಬನ್ನಿ. 172, 172, ಇದು ಬರೀ ಒಂದು ನಂಬರ್ ಅಲ್ಲ, ಇದು ಭಾರತದ ಆರ್ಥಿಕ ಶಕ್ತಿಯ ಸಂಕೇತ. ಯಾಕಂದ್ರೆ ಭಾರತ ತನ್ನ ಅಕ್ಕಿಯನ್ನ ಬರೋಬ್ಬರಿ 172 ದೇಶಗಳಿಗೆ ಮಾರಾಟ ಮಾಡುತ್ತೆ. ಅಂದ್ರೆ ಭಾರತ ಬರೀ ಅಮೆರಿಕ ಒಂದನ್ನೇ ನಂಬ್ಕೊಂಡು ಕೂತಿಲ್ಲ. ಹಾಗಾಗಿ ಒಂದು ದೇಶ ಪ್ರೆಷರ್ ಹಾಕಿದ್ರೆ ಅದನ್ನ ಎದುರಿಸೋ ಶಕ್ತಿ ಭಾರತಕ್ಕಿದೆ. ನೋಡಿ, ಭಾರತದ ಅಕ್ಕಿ ಎಲ್ಲಿಗೆಲ್ಲ ಹೋಗುತ್ತೆ ಅಂತ. ಸೌದಿ ಅರೇಬಿಯಾ, UAE ತರದ ಮಿಡಲ್ ಈಸ್ಟ್ ದೇಶಗಳಿಗೆ, ಆಫ್ರಿಕಾನ ಸೆನೆಗಲ್, ಕೀನ್ಯಾಗೆ, ಅಷ್ಟೇ ಯಾಕೆ ನಮ್ಮ ಪಕ್ಕದ ಬಾಂಗ್ಲಾದೇಶ್, ನೇಪಾಳಕ್ಕೂ ಹೋಗುತ್ತೆ. ಹೀಗೆ ಬೇರೆ ಬೇರೆ ಕಡೆ ಮಾರ್ಕೆಟ್ ಇರೋದೇ ಭಾರತದ ದೊಡ್ಡ ಪ್ಲಸ್ ಪಾಯಿಂಟ್. ಅಮೆರಿಕ ಬಾಗಿಲು ಮುಚ್ಚಿದರೂ ಬೇರೆ ದಾರಿಗಳು ಓಪನ್ ಇವೆ.
ಅಮೆರಿಕ ಜೊತೆಗಿನ ಈ ವಿವಾದ ಒಂದು ಕಡೆ ನಡೀತಿದ್ರೆ, ಇನ್ನೊಂದು ಕಡೆ ಗ್ಲೋಬಲ್ ಮಾರ್ಕೆಟಲ್ಲಿ ಆಗ್ತಿರೋ ಕೆಲವು ಬದಲಾವಣೆಗಳು ಭಾರತಕ್ಕೆ ಪ್ಲಸ್ ಆಗ್ತಿವೆ. ಉದಾಹರಣೆಗೆ, ವಿಯೆಟ್ನಾಂನಿಂದ ಅಕ್ಕಿ ರಫ್ತು ಕಮ್ಮಿ ಆಗ್ತಿದೆ. ಇದರಿಂದ ಉಂಟಾಗಿರೋ ಗ್ಯಾಪ್ ಇದೆಯಲ್ವಾ, ಅದನ್ನು ತುಂಬೋಕೆ ಭಾರತ ರೆಡಿಯಾಗಿ ನಿಂತಿದೆ. ಹಾಗಂತ ಭಾರತ ಬರೀ ಡಿಫೆನ್ಸ್ ಆಡ್ತಿಲ್ಲ. ಈ ಗ್ಲೋಬಲ್ ಚೆಸ್ ಗೇಮ್ನಲ್ಲಿ ಭಾರತದ ಹತ್ರನೂ ಕೆಲವು ಸ್ಟ್ರಾಂಗ್ ಮೂವ್ಸ್ಗಳಿವೆ. ಹಾಗಿದ್ರೆ ಭಾರತ ಯಾವೆಲ್ಲ ಪ್ರತಿಕ್ರಮಗಳನ್ನ ತಗೋಬಹುದು?
ಇದು ನೀ ಮಾಡಿದ್ರೆ ನಾನು ಮಾಡ್ತೀನಿ ಅನ್ನೋ ತಂತ್ರ. ಅಮೆರಿಕ ನಮ್ಮ ಅಕ್ಕಿ ಮೇಲೆ ಟ್ಯಾಕ್ಸ್ ಹಾಕಿದ್ರೆ ಭಾರತ ಸುಮ್ನೆ ಕೂರಲ್ಲ. ಅಮೆರಿಕದಿಂದ ಬರೋ ಬಾದಾಮಿ, ವಾಲ್ನಟ್ಸ್, ಬೇಳೆಕಾಳುಗಳ ಮೇಲೆ ನಾವು ಟ್ಯಾಕ್ಸ್ ಹಾಕ್ತೀವಿ ಅಂತ ತಿರುಗೇಟು ಕೊಡ್ಬೋದು. ಅಂದ್ರೆ ನಮ್ಮತ್ರನೂ ಅಸ್ತ್ರಗಳಿವೆ ಅಂತ ಭಾರತ ಕ್ಲಿಯರಾಗಿ ಹೇಳಿದ ಹಾಗೆ ಆಗುತ್ತೆ.
ಇಲ್ಲಿ ಭಾರತದ ನಿಲುವು ತುಂಬಾನೇ ಸ್ಪಷ್ಟ. ನಾವು ನಮ್ಮ ಸಪ್ಲೈ ಚೈನ್ ಅನ್ನ ಕಂಟ್ರೋಲ್ ಮಾಡೋದು ನಮ್ಮ ದೇಶದ ಜನರಿಗೆ ಏನು ಬೇಕೋ ಅದರ ಆಧಾರದ ಮೇಲೆ, ಹೊರಗಿನವರ ಒತ್ತಡಕ್ಕೆ ಅಲ್ಲ. ನೆನ್ಪಿರಬಹುದು, ಕೆಲವು ಸಮಯದ ಹಿಂದೆ ದೇಶದೊಳಗೆ ಅಕ್ಕಿ ಬೆಲೆ ಜಾಸ್ತಿಯಾದಾಗ ಭಾರತ ರಫ್ತನ್ನೇ ನಿಲ್ಲಿಸಿತ್ತು. ಅಂದ್ರೆ ತನ್ನ ನಿರ್ಧಾರಗಳ ಮೇಲೆ ಭಾರತಕ್ಕೆ ಸಂಪೂರ್ಣ ಹಿಡಿತವಿದೆ.
ಸರಿ, ಒಂದು ವೇಳೆ ಈ ಟ್ರೇಡ್ ವಾರ್ ನಿಜವಾಗ್ಲೂ ಶುರುವಾದರೆ ಇದರ ಪರಿಣಾಮಗಳ ಸರಮಾಲೆ ಎಲ್ಲೆಲ್ಲಿಗೆ ತಲುಪುತ್ತೆ? ಈ ಟ್ಯಾಕ್ಸ್ಗಳ ನಿಜವಾದ ಹೊಡೆತ ಯಾರಿಗೆ ಬೀಳುತ್ತೆ? ಇದು ಬರೀ ಎರಡು ಸರ್ಕಾರಗಳ ನಡುವಿನ ವಿಷಯವಂತೂ ಖಂಡಿತ ಅಲ್ಲ.
ನೋಡಿ, ಇದರ ಎಫೆಕ್ಟ್ ಹಲವು ರೀತಿ ಇರುತ್ತೆ. ಒಂದು ಕಡೆ ಭಾರತದ ರಫ್ತುದಾರರಿಗೆ ತೊಂದರೆ ಆಗ್ಬೋದು. ಇನ್ನೊಂದು ಕಡೆ ಅಮೆರಿಕಾದಲ್ಲಿರೋ ಸಾಮಾನ್ಯ ಜನರು ಅಕ್ಕಿ ತಗೊಳ್ಳಕ್ಕೆ ಜಾಸ್ತಿ ದುಡ್ಡು ಕೊಡ್ಬೇಕಾಗತ್ತೆ. ಅಷ್ಟೇ ಅಲ್ಲ, ಭಾರತ ಏನಾದ್ರೂ ತಿರುಗೇಟ್ ಕೊಟ್ರೆ ಅಮೆರಿಕಾದ ರೈತರಿಗೂ ನಷ್ಟ ಆಗತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಜಾಗತಿಕ ಆಹಾರ ಭದ್ರತೆಯ ಮೇಲೆ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಮೂಡುತ್ತೆ.
ಕೊನೆಗೆ ಯಾವುದೇ ವ್ಯಾಪಾರ ಯುದ್ಧದ ಅಸಲಿ ಹೊರೆ ಬೀಳೋದು ಯಾರ ಮೇಲೆ? ಹೆಚ್ಚಿನ ಸಂದರ್ಭಗಳಲ್ಲಿ ಈ ರೀತಿ ಹಾಕೋ ಟ್ಯಾಕ್ಸ್ನ ಭಾರವನ್ನ ಹೊರೋದು ಸಾಮಾನ್ಯ ಗ್ರಾಹಕರೇ. ಅಂದ್ರೆ ಅಮೆರಿಕಾದಲ್ಲಿರೋ ಜನರ ತಿಂಗಳ ದಿನಸಿ ಬಿಲ್ ಜಾಸ್ತಿ ಆಗುತ್ತೆ ಅಷ್ಟೇ.
ಹಾಗಾದ್ರೆ ಕೊನೆಗೆ ಉಳಿಯೋ ಪ್ರಶ್ನೆ ಒಂದೇ. ಹೀಗೆ ಜಾಗತಿಕ ಮಟ್ಟದಲ್ಲಿ ನಡೆಯೋ ಆರ್ಥಿಕ ಯುದ್ಧಗಳಲ್ಲಿ ನಿಜವಾಗ್ಲೂ ಗೆಲ್ಲೋರು ಯಾರು ಮತ್ತು ಸೋಲೋರು ಯಾರು? ಇದರ ಅಸಲಿ ಬೆಲೆ ತೆರೋದು ಯಾರು? ರಾಜಕೀಯ ನಾಯಕರೋ ಅಥವಾ ನಮ್ಮ ನಿಮ್ಮಂಥ ಸಾಮಾನ್ಯ ಜನರು? ಇದನ್ನ ಯೋಚನೆ ಮಾಡ್ತಾ ಇರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ.